ಯಾವಾಗ ಬಂಗ್ಲೆಗುಡ್ಡದಲ್ಲಿ ಬುರುಡೆ ಸಿಕ್ತು ಅನ್ನೋದು ಗೊತ್ತಾಯ್ತೋ, ವಿಠಲ್ ಗೌಡ ಅನ್ನೋನು ಸೌಜನ್ಯ ಮಾವ,
ಹ್ಮ್
ಈತ ಬುರುಡೆ ತಗೊಬಂದು ಕೊಟ್ಟು ಬುರುಡೆ ಬಿಟ್ಟಿರೋದು, ಇಷ್ಟೆಲ್ಲ ಬುರುಡೆ ಕತೆ ಕಟ್ಟಿರೋದು
ಕಟ್ಟಿರುದು ಹೌದು ಹೌದು.
ಅಲ್ವಾ? ನೋಡಿ ಇವರೇ ವಿಠಲ್ ಗೌಡ, ಸೌಜನ್ಯಳನ್ನ ಕೊನೆಯದಾಗಿ ನೋಡಿದಂಥ ವ್ಯಕ್ತಿ.
ವಿಠಲ್ ಗೌಡ ಹ್ಮ್ ವ್ಯಕ್ತಿ
ಈ ವ್ಯಕ್ತಿಯನ್ನು ಒಂದ್ಸಲ ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಬೇಕ್ರಿ.
ಮಾಡಿಸ್ಬೇಕಲ್ವಾ?
ಯಾವ್ಯಾವ ಹುತ್ತದಲ್ಲಿ ಯಾವ್ಯಾವ ಹಾವಿರುತ್ತೋ ಯಾರಿಗ್ ಗೊತ್ತು ಅಲ್ಲ, ನಮ್ ನಮ್ದು ಅಂತಲ್ಲ.
ಯಾರಿಗ್ ಗೊತ್ತು? ಅದ್ರಲ್ಲೂ ಈ ಧರ್ಮಸ್ಥಳ ಕೇಸಲ್ಲಂತೂ ಒಬ್ಬೊಬ್ರು ಅಯ್ಯಯ್ಯಪ್ಪ
ಹ್ಮ್ ಅದಂತೂ ಯಾಕೆ ಕಡಿಕೋ ತಿರಿಕತ ಅದೇ, ಹೆಂಗೆ ಹೋದ್ರು ಹಿಂಗೋಗಿ ಹಂಗ್ ಬಂದ್ ಹಂಗೋಗಿ ಹಿಂಗ್ ಬಂದ್ ಯಾಕೆ ಕಡಿಕ ಹೋದ್ರು ವಾಪಸ್ ಸೌಜನ್ಯಳಿಗೆ ಹೋಗುತ್ತೆ.
ಹೋಗುತ್ತೆ.
ಆಮೇಲೆ ಇನ್ನೊಂದು ಡೈಲಾಗ್ ನಾನು ಪ್ರತಿ ಬುಲೆಟಿನಲ್ಲೂ ಹೇಳ್ತಾ ಇದ್ದೀನಿ, ಇನ್ನೊಂದು ಡೈಲಾಗು, ಇವ ಯಾರು, ಯಾರ್ಯಾರು ಬರ್ತಾರಲ್ಲ ಈ ಮನೆಗೆ ಅಂತ ಹಂಗೆ ಅದೊಂದು ಡೈಲಾಗ್ ಇದೆಯಲ್ಲ, ಆ ಸಿನಿಮಾ ಡೈಲಾಗ್ ತರ ಎಲ್ಲಾರು ಒಬ್ಬೊಬ್ರು ಎಂಟ್ರಿ ಕೊಡ್ತಾ ಇದ್ದಾರೆ ಈ ಧರ್ಮಸ್ಥಳ ಪ್ರಕರಣಕ್ಕೆ.
ಹ್ಮ್ ಹ್ಮ್ ಹಾ ಹೌದೌದು, ಕೊಡ್ತಾ ಇರ್ತಾರೆ.
ಬರ್ಲಿ, ಅದು ಯಾರ್ಯಾರು ಬರ್ತಾರೋ.
ಅದ್ರಲ್ಲೂ ಟೋಟಲ್ ಅನ್ಎಕ್ಸೆಪ್ಟೆಡ್.
ಅಯ್ಯೋ ಹದಿಮೂರನೇ ಹ್ಮ್
ಯಾರೋ ಬಂದ್ ಏನೋ ಹೇಳ್ತಾರೆ. ಈಗ ನೋಡಿ, ವಿಠಲ್ ಗೌಡನ ಈ ರೀತಿಯಾಗಿ ಹೇಳುವಂತ ಸಾಧ್ಯತೆ ಇತ್ತು ಅಂತ ಯೋಚನೆ ಮಾಡಿದ್ವಾ?
ಹ್ಮ್
ಒಂದ್ ಪರ್ಸೆಂಟ್ ನಾವು ಯೋಚನೆ ಮಾಡಿರ್ಲಿಲ್ಲ.
ಎಸ್.
ಆದ್ರೆ ಕೊನೆಗೆ ಏನಾಯ್ತು ನೋಡಿ.